ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ಇತ್ತೀಚೆಗೆ ಬಹಳಷ್ಟು ಪ್ರಕರಣಗಳು, ಹದಿಹರೆಯದ ಮಕ್ಕಳು, ಮೈನರ್ಸ್ ಅಂತ ನಾವೇನು ಕರಿತೀವೋ ಅವರು ತಮ್ಮ ವಿದ್ಯಾಭ್ಯಾಸ, ತಮ್ಮ ಕೆರಿಯರ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ಇದೆಲ್ಲವನ್ನ ಬಿಟ್ಟು ಯಾರೋ ಒಬ್ಬನ ಜೊತೆಗೆ ಅಥವಾ ಯಾರೋ ಒಬ್ಬಳ ಜೊತೆಗೆ ಅವರ ಪೇರೆಂಟ್ಸ್ ಹೇಳುವ ಹಾಗೆ ಓಡಿ ಹೋಗೋದು ತುಂಬ ಸಾಮಾನ್ಯವಾದ ಸಂಗತಿ ಹೋಗಿದೆ. ಅಷ್ಟೇ ಅಲ್ಲದೆ ಅವರು ಬೇರೆ ಬೇರೆ ಹೆತ್ತವರನ್ನ ಬಿಟ್ಟು, ವಿದ್ಯಾಭ್ಯಾಸ ಬಿಟ್ಟು, ಶಾಲೆಯಲ್ಲಿ ಓದ್ತಿರುವಂಥ ಜೊತೆಯಲ್ಲಿ ಓದ್ತಿರುವಂಥ ಕಾಲೇಜ್ನಲ್ಲಿ ಫ್ರೆಂಡ್ಸ್ಗಳನ್ನೆಲ್ಲ ಬಿಟ್ಟು ಯಾರೋ ಹುಡುಗನ ಜೊತೆ ಅಥವಾ ಹುಡುಗಿಯ ಜೊತೆ ಹೊರಟೋಗ್ಬಿಟ್ಟು ಬೇಗ ಮದುವೆ ಮಾಡಿಕೊಳ್ಳೋದಕ್ಕೆ ಒದ್ದಾಡ್ತಾ ಇರ್ತಾರೆ. ಇದು ಬಹಳ ಆತಂಕಕರವಾದಂತಹ ವಿಷಯ ಆಗಿದೆ. ಇದನ್ನು ನಾವು ಸ್ವಲ್ಪ ಸೈಕಾಲಜಿಕಲ್ ಆಗಿ, ಸೋಷಿಯಲ್ ಆಗಿ ಮತ್ತು ಮನೆಯ ಕೌಟುಂಬಿಕ ಪರಿಸರದ ಹಿನ್ನೆಲೆಯಿಂದ ಈ ಸಮಸ್ಯೆಯನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಅನಿಸ್ತದೆ. ಯಾತಕ್ಕೆ ಈ ಟೀನೇಜರ್ಸ್ ಅಥವಾ ಇನ್ನು ಆಗತಾನೆ ಕಾಲೇಜಿಗೆ ಹೋಗಿರುವಂತಹ ಮಕ್ಕಳು ಓಡ್ ಹೋಗ್ತಾರೆ ಅಂತಂದರೆ, ಅಫ್ಕೋರ್ಸ್ ಸೈಕಾಲಜಿಕಲ್ ಫ್ಯಾಕ್ಟರ್ ಅಂತಂದರೆ ಅಡೋಲಸೆಂಟ್ ಡೆವಲಪ್ಮೆಂಟ್. ಅವರು ಪ್ಯೂಬರ್ಟಿಗೆ ರೀಚ್ ಆಗಿರ್ತಾರೆ, ರ್ಯಾಪಿಡ್ ಹಾರ್ಮೋನಲ್ ಚೇಂಜಸ್ ಆಗಿರ್ತದೆ, ಅವರ ಎಮೋಷನ್ಸು, ಕ್ಯೂರಿಯಾಸಿಟಿ, ಅಟ್ರ್ಯಾಕ್ಷನ್ನು ಇವೆಲ್ಲವೂ ಕೂಡ ಅವ್ರಿಗೆ ಅದೊಂದು ಸೆಳೆತ ಉಂಟಾಗ್ತದೆ. ಮೆಚ್ಯೂರ್ ಲವ್ಗೂ ಮತ್ತು ಅದಕ್ಕೂ ವ್ಯತ್ಯಾಸ ಇರ್ತದೆ. ಮತ್ತು ಇನ್ನೊಂದು ಏನು ಅಂತಂದರೆ, ಟೀನೇಜರ್ಸ್ಗೆ ಇಷ್ಟು ಕಾಲ ತಾವು ಬಂಧನದಲ್ಲಿದ್ದಂತೆ ಇದ್ದು ಈಗ ಸ್ವತಂತ್ರವಾಗಿ ತಾವು ತಮ್ಮ ವೈಯಕ್ತಿಕ ಆಯ್ಕೆ ಸರಿ ಇದೆ ಅಂತ ಅಂದ್ಬಿಟ್ಟು ಪ್ರೂವ್ ಮಾಡುವಂತಹ ಧಾವಂತದಲ್ಲಿ ಇರ್ತಾರೆ. ಮತ್ತು ಇನ್ನೊಂದು ಅಂತಂದರೆ ಒಂಥರ ಕೈಂಡ್ ಆಫ್ ರೊಮ್ಯಾಂಟಿಕ್ ಇಲ್ಯೂಷನ್ಸ್ಗಳು. ಅದೇನು ಅಂತಂದರೆ ಈ ಸಿನಿಮಾಗಳು, ಸೋಷಿಯಲ್ ಮೀಡಿಯಾಗಳು ಮತ್ತು ಈ ಪಿಯರ್ ಗ್ರೂಪಿನ ಕತೆಗಳು, ಒಂಥರ ಅನ್ರಿಯಲಿಸ್ಟಿಕ್ ಕತೆಗಳೆಲ್ಲವೂ ಮದುವೆ, ಪ್ರೇಮ, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಈ ಥರ ಎಲ್ಲನೂ ಅವರ ಐಡಿಯಾಸ್ನ ರೊಮ್ಯಾಂಟೈಸ್ ಮಾಡಿಕೊಂಡು ಇರ್ತಾರೆ. ಯಾವ ಸಮಯದಲ್ಲಿ ಒಂದು ಹಂತಕ್ಕೆ ಬಂದಾಗ ಅವರು ತಮ್ಮ ಪ್ರೀತಿ, ಪ್ರೇಮ, ಪ್ರಣಯ, ಮದುವೆ ಈ ಥರದ್ದು ಯೋಚನೆ ಮಾಡ್ತಾಯಿದ್ರು, ಅದ ಎಲ್ಲದರ ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಸಣ್ಣ ಮಕ್ಕಳು LKG, UKG, first standard ಈ ತರಹದ ಮಕ್ಕಳಿಗೆ ಶಾಲೆನಲ್ಲಿ ಇದನ್ನ ಡಾನ್ಸ್ನ ಹೇಳ್ಕೊಡ್ಬೇಕಾದ್ರೆ ಹುಡುಗ ಹುಡುಗಿ ಪೇರ್ ಮಾಡೋದು, ಡಾನ್ಸ್ ಮಾಡಿಸೋದು, ಈ ಲವ್ ಸಾಂಗ್ಸ್ಗಳನ್ನೆಲ್ಲನೂ ಹಾಕುವಂಥದ್ದನ್ನೆಲ್ಲ ನಡೀತಾ ಇರ್ತದೆ. ಈ ತರಹದಿಂದ ಉಂಟಾಗುವಂತಹ ಕುತೂಹಲ ಅದು ಮುಂದುವರಿತಾ ಹೋಗ್ತದೆ. ಅದೊಂಥರ ಆ ಪಿಯರ್ ಗ್ರೂಪ್ದು ಅಡ್ವೆಂಚರ್ ಏನಿರುತ್ತೆ ಅಂತಂದರೆ, ನನ್ನ ಫ್ರೆಂಡ್ ಲವ್ ಮಾಡ್ತಾ ಇದ್ದಾರೆ, ನಾವು ಅವರಿಗೆ ಸಪೋರ್ಟ್ ಮಾಡಬೇಕು. ಅದು ಇವ್ರಿಗೂ ಅವರಷ್ಟೇ ಬುದ್ಧಿಮಟ್ಟ ಇರುತ್ತೆ, ಅವ್ರಿಗೇನು ಗೊತ್ತಿರೋದಿಲ್ಲ. ಇವರಿಗೆ ಹಿಂದಿನ ಅನುಭವ ಇರೋದಿಲ್ಲ, ಮತ್ತು ಮುಂದಿನ ದೂರದೃಷ್ಟಿ ಇರೋದಿಲ್ಲ. ಆ ಸಮಯದಲ್ಲಿ ಯಾವುದು ಹಿತ ಅನ್ನಿಸ್ತದೆಯೋ, ಯಾವುದು ಖುಷಿ ಅನ್ನಿಸ್ತದೆಯೋ ಆ ಕಾರಣದಿಂದ ಅವರು ಈ ಡಿಸಿಷನ್ಸ್ಗಳನ್ನ ತಗೊಳ್ತಾ ಹೋಗ್ತಾರೆ. ಈಗ ಇವುಗಳಿಗೆ ಕಾರಣ ಏನಿರಬಹುದು ಅಂತ ಒಂದು ಸ್ವಲ್ಪ ಗಮನಿಸಿದ್ರೆ, ಸಾಮಾನ್ಯವಾಗಿ ನಾವು ಗಮನಿಸೋ ಹಾಗೆ ಅದರಲ್ಲೂ ನಮ್ಮ ಭಾರತೀಯ ಕೌಟುಂಬಿಕ ಚೌಕಟ್ಟಿನಲ್ಲಿ ಗಮನಿಸೋದಾಯಿತು ಅಂತಂದರೆ, lack of open dialogue. Parents ಮಾತಾಡೋದೇ ಇಲ್ಲ, ಮಕ್ಕಳ ಜೊತೆಯಲ್ಲಿ ಮುಕ್ತವಾಗಿ ಮಾತಾಡೋದಿಲ್ಲ ಬಹಳಷ್ಟು ಪೇರೆಂಟ್ಸು. ಈ ಓಪನ್ ಕಾನ್ವರ್ಸೇಷನ್ ಇರೋದಿಲ್ಲ. ಅಟ್ರಾಕ್ಷನ್ನು, ಸೆಕ್ಷುಯಾಲಿಟಿ, ರಿಲೇಷನ್ಶಿಪ್ಪು ಇದು ಎಲ್ಲವೂ ಕೂಡ ಏನಾಗ್ತದೆ ಅಂತಂದರೆ, ಇವರ ಮನಸ್ಸಿನಲ್ಲಿ ಸ್ವಾಭಾವಿಕವಾಗಿ ಬರುವಂತಹ ಭಾವನೆಗಳನ್ನು ತೋರಿಸ್ಲಿಕ್ಕೆ ಅವರಿಗೆ ಆಗೋದಿಲ್ಲ. ಎರಡನೇದು, ಅವರಿಗೆ ಏನೇ ಅನುಮಾನಗಳಿದ್ರು ಇವರು ಅದಕ್ಕೆ ಉತ್ತರಿಸೋದಿರಲಿ, ಅದ್ರ ಬಗ್ಗೆ ಮಾತೇ ಆಡಬಾರ್ದು ಅನ್ನೋ ರೀತಿನಲ್ಲಿ ನೋಡ್ತಾ ಇರ್ತಾರೆ. ಯಾಕೆ ಓದೋದು ಬರೆಯೋದನ್ನು ಮಾತ್ರ ನೋಡ್ಕೊಳ್ಬೇಕು, ಹೇಳಿದಷ್ಟು ಮಾತ್ರ ಕೇಳಬೇಕು, ಈ ರೀತಿನಲ್ಲಿ. ಮತ್ತೆ ಹುಡುಗ ಮತ್ತು ಹುಡುಗಿ ಮಾತನಾಡಿದ ತಕ್ಷಣವೇ ಅದೊಂದು ರಿಲೇಶನ್ಶಿಪ್ ಬ್ಯಾಕ್ಗ್ರೌಂಡ್ನಲ್ಲೇ ನೋಡಿಕೊಂಡು ಆ ಗ್ರೌಂಡಿನಲ್ಲಿನೇ ಅವ್ರನ್ನ ನೋಡೋದಕ್ಕೆ ಶುರು ಮಾಡ್ತಾರೆ. ಇದೆಲ್ಲದರ ಜೊತೆಗೆ ಈ ಕಲ್ಚರಲ್ ರಿಸ್ಟ್ರಿಕ್ಷನ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅವರವರ ಕಮ್ಯುನಿಟಿನಲ್ಲಿ ಎಷ್ಟೊಂದು ಜನ ಕಮ್ಯುನಿಟಿಗಳಲ್ಲಿ ಯಾವುದೇ ಒಂದು ಹುಡುಗ ಮತ್ತು ಹುಡುಗಿ ಏನೇ ಒಂದು ಸಣ್ಣ ತಪ್ಪು ಮಾಡಿದ್ರು ಅಥವಾ ಇವರಿಗೆ ಅನ್ನಿಸಿದರೆ ಅವನ ತಪ್ಪು ಮಾಡ್ತಾ ಇದ್ದಾರೆ ಅಥವಾ ಅವಳು ತಪ್ಪು ಮಾಡ್ತಾ ಇದ್ದಾರೆ ಅಂತಂದ್ರೆ ಮದುವೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾರೆ. ಪ್ರತಿಯೊಂದಕ್ಕೂ ಮದುವೆ ಅನ್ನೋದು ಪರಿಹಾರ ಅನ್ನುವ ರೀತಿಯಲ್ಲಿ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಇವ್ರೇನ್ ಮಾಡ್ತಾರೆ, ಓಡೋಗಿದ್ದ ಕೂಡಲೇ ತಾವು ಮದುವೆ ಮಾಡ್ಕೊಂಡ್ಬಿಡ್ಬೇಕು ಅಂತ ತಿಳ್ಕೊಳ್ತಾರೆ. ಮದುವೆ ಮಾಡ್ಕೊಂಡ್ಬಿಟ್ರೆ ಅಲ್ಲಿ ನಾವು ಸೇಫು, ಅವ್ರು ನಮ್ಮನ್ನ ತಡೆಯೋದಿಲ್ಲ ಅಂತ ಈ ರೀತಿನಲ್ಲಿ ಆಲೋಚನೆಗಳನ್ನ ಮಾಡ್ತಾ ಹೋಗ್ತಾರೆ. ಈ ಎಲ್ಲ ಕಾರಣಗಳನ್ನ ಗಮನಿಸ್ತಾ ಹೋಯ್ತು ಅಂತಂದ್ರೆ ಬಹಳ ಮುಖ್ಯವಾಗಿ ಕಾಣೋದು ಯಾವುದು ಅಂದ್ರೆ, ಮನೆಯವರ ಮತ್ತು ಮಕ್ಕಳ ನಡುವೆ ಸಹಜವಾಗಿರುವಂತಹ ಮತ್ತು ಸಾಮಾನ್ಯವಾಗಿರುವಂತಹ ಈ ವಿಷಯಗಳ ಬಗ್ಗೆ ಮಾತುಗಳನ್ನು ಆಡದೇ ಇರೋದು.
ಯಾತಕ್ಕೆ ಮಾತುಗಳನ್ನು ಆಡೋದಿಲ್ಲ ಅಂತಂದರೆ, ಅವರು ನೇರವಾಗಿ ಅದನ್ನು ಖಂಡಿಸ್ತಾರೆ, ಪೇರೆಂಟ್ಸ್ ಅದನ್ನು ಖಂಡಿಸ್ತಾರೆ, ಮತ್ತು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಇದು ಒಂದು ಇದರ ಬಗ್ಗೆ ಆಲೋಚನೆ ಮಾಡೋದು ಅಥವಾ ಇದರಲ್ಲಿ ತನ್ನಲ್ಲಿ ಈ ವಿಷಯಗಳು ತನ್ನಲ್ಲಿ ಉಂಟಾಗಿದೆ ಅಂತಂದರೆ ಅದು ತಪ್ಪು, ಆ ಥರ ಆಗಬಾರದು ಅಂತ ಒಂದು ಪಾಪ ಪ್ರಜ್ಞೆ ಹುಟ್ಟಿಸೋದು, ಅಪರಾಧಿ ಪ್ರಜ್ಞೆ ಹುಟ್ಟಿಸೋದು ಮಕ್ಕಳಲ್ಲಿ, ಇವುಗಳೆಲ್ಲವೂ ಕೂಡ ಒಂದು ಮುಖ್ಯ ಕಾರಣ ಆಗ್ತಾ ಹೋಗ್ತದೆ. ಹಾಗಾಗಿ ಇವರೇನು ಮಾಡ್ತಾರೆ, ಪೇರೆಂಟ್ಸ್ಗಳ ಜೊತೆಗೆ ಅದನ್ನು ಮಾತಾಡೋದೇ ಇಲ್ಲ. ಅದರ ಬದಲಾಗಿ ಅವರು ಪಿಯರ್ ಗ್ರೂಪ್ಗಳಲ್ಲಿನೇ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಅವರಿಗೆ ಅದರ ಹಿಂದಿನ ಅನುಭವ ಇರೋದಿಲ್ಲ ಮತ್ತು ಮುಂದಿನ ಆಲೋಚನೆಗಳಿರೋದಿಲ್ಲ. ಅವರು ತಮ್ಮ ಇತಿಮಿತಿಯಲ್ಲಿ ಮತ್ತು ಇದೊಂದು ಸಾಹಸಮಯವಾಗಿರೋ ವಿಷಯ ಆಗಿರೋದ್ರಿಂದ ಅವರಿಗೆ ಎನ್ಕರೇಜ್ ಮಾಡ್ತಾರೆ. ಫ್ರೆಂಡು ಲವ್ ಮಾಡ್ತಾ ಇದ್ದಾನೆ, ಮಾಡ್ತಾ ಇದ್ದಾಳೆ, ಅವಳಿಗೆ ಹೆಲ್ಪ್ ಮಾಡೋದು ನಮ್ಮ ಸ್ನೇಹದ ಬದ್ಧತೆ, ಜವಾಬ್ದಾರಿ ಅಂತ ಬೇರೆ ತಿಳ್ಕೊಂಡಿರ್ತಾರೆ. ಇವುಗಳೆಲ್ಲನೂ ಬಹಳ ಮುಖ್ಯವಾದ ಕಾರಣಗಳಾಗ್ತವೆ. ಈ ಹೋಗೋದೇನೋ ಹೋಗ್ಬಿಡ್ತಾರೆ, ಆದರೆ ಪಾಪ ಅವ್ರಿಗಾಗುವ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಒಂದು ಐಡಿಯಾ ಇರೋದಿಲ್ಲ. ಮೊದಲನೇದಾಗಿ ಅವರು ಡ್ರಾಪ್ಔಟ್ ಆಗ್ತಾರೆ, ಸ್ಕೂಲು ಅಥವಾ ಕಾಲೇಜ್ಗಳಿಂದ ಡ್ರಾಪ್ಔಟ್ ಆಗ್ತಾರೆ. ಇದರಿಂದ ಏನಾಗತ್ತೆ ಅಂತಂದರೆ, ಅವರ ಫ್ಯೂಚರ್ ಗ್ರೋತ್ದು ಏನು ಆಪರ್ಚುನಿಟೀಸ್ ಇರ್ತದೆಯೋ, ಅವರು ಹೈಯರ್ ಎಜುಕೇಷನ್ ಮಾಡುವುದೋ ಅಥವಾ ಅವರ ಕೆರಿಯರ್ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡೋದು, ಇದನ್ನೆಲ್ಲನೂ ಅವರು ನೋಡ್ಕೊಳ್ಳೋದಿಲ್ಲ, ನೋಡೋದಕ್ಕೆ ಆಗೋದಿಲ್ಲ. ಆ ಸಮಯದಲ್ಲಿ ಉಂಟಾಗಿರುವಂತಹ ಅರ್ಜ್ ಅಷ್ಟೇ ಅವರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ಜೊತೆಗೆ ಫ್ಯಾಮಿಲಿ ಸಫರ್ ಮಾಡ್ತದೆ, ಪೇರೆಂಟ್ಸ್ ಮತ್ತು ಕಮ್ಯುನಿಟಿ ಯಾವಾಗಲೂ ಇಂತಹದನ್ನೆಲ್ಲ ಕೋಪದಿಂದನೇ ನೋಡ್ತಾರೆ, ನಾಚಿಕೆಗೇಡಿನ ವಿಷಯವಾಗಿ ನೋಡ್ತಾರೆ, ಮತ್ತು ಇವ್ರನ್ನ ಶಿಕ್ಷಿಸಬೇಕು, ದಂಡಿಸಬೇಕು, ಹಿಡಿಬೇಕು ಅನ್ನೋ ರೀತಿನಲ್ಲೇ ನೋಡ್ತಾ ಇರ್ತಾರೆ. ಅದೊಂದು. ಇನ್ನು ಲೀಗಲ್ ಕಾಂಪ್ಲಿಕೇಶನ್ಸ್ಗೆ ಹೋಯ್ತು ಅಂತಂದರೆ, child marriage of course it is illegal. ಅದು ಎಷ್ಟೋ ಸಲ ಹುಡುಗ ಮೈನರ್ ಇರ್ತಾನೆ, ಹುಡುಗಿ ಮೇಜರ್ ಇರ್ತಾಳೆ, ಅಥವಾ ಹುಡುಗ ಮೇಜರ್ ಇರ್ತಾನೆ, ಹುಡುಗಿ ಮೈನರ್ ಇರ್ತಾಳೆ. ಅವ್ರದ್ದು ಎಷ್ಟೋ ವರ್ಷಗಳ ಕಾಲ ಇನ್ಸ್ಟಾಗ್ರಾಮ್ನಲ್ಲೋ ಅಥವಾ ಇನ್ನೆಲ್ಲೋ ಅವರು ಚಾಟ್ ಮಾಡಿಕೊಂಡು ಅನ್ಯೋನ್ಯತೆಯನ್ನು ಸಂಪಾದಿಸ್ಕೊಂಡಿರ್ತಾರೆ. ಇಂತಹ ವಿಷಯಗಳನ್ನೆಲ್ಲನೂ ಪೊಲೀಸ್ ಸ್ಟೇಷನಲ್ಲಿ ಮಾತಾಡೋಂಗಾಗತ್ತೆ. ಆದರೆ ಪೊಲೀಸ್ನವರು ಏನು ಮಾಡ್ತಾರೆ ಅಂತಂದರೆ, ಅವರು ಈ ಮಕ್ಕಳ ಮನಸ್ಸಿನ ವೈಯಕ್ತಿಕವಾದಂತಹ ಕಾರಣಗಳನ್ನು, ಪ್ರಭಾವಗಳನ್ನು, ಪರಿಣಾಮಗಳನ್ನು ಅವರೇನು ನೋಡೋದಿಲ್ಲ. ಅವರು ತಂದೆ ತಾಯಿಗಳಿಗೆ ಹೇಗಿರಬೇಕು, ಕಾನೂನಿನ ಚೌಕಟ್ಟಿನಲ್ಲಿ ಯಾವ ವಯಸ್ಸಿರಬೇಕು, ಹೇಗಿರಬೇಕು, ನೀನು ಒಪ್ಪಿದೆಯಾ, ಒಪ್ಪಿದರೆ ಹೀಗೆ, ಒಪ್ಪಿಲ್ಲ ಅಂತಂದರೆ ಹೀಗೆ, ಅದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಬರ್ತದೆ ಅಂತ ಹೇಳಿ ಹುಡುಗನ್ನ ಅರೆಸ್ಟ್ ಮಾಡುವುದು, ಈ ತರಹದೆಲ್ಲ ಆಗ್ತಾ ಹೋಗ್ತದೆಯೇ ಹೊರತು ಆ ಮಕ್ಕಳ ಮಾನಸಿಕವಾಗಿರುವಂತಹ ಸೂಕ್ಷ್ಮತೆಗೆ ಪೊಲೀಸ್ ಸ್ಟೇಷನಲ್ಲಿ ಸ್ಪಂದಿಸಲ್ಲ. ಯಾಕೆಂದರೆ ಅವ್ರಿಗೆ ಸ್ಪಂದಿಸಲಿಕ್ಕೆ ಸಾಧ್ಯನೂ ಇಲ್ಲ. ಅವರ ತಂದೆ ತಾಯಿಗಳೇ, ಮನೆಯವರೇ ಅವರಿಗೆ ಸ್ಪಂದಿಸಲಿಲ್ಲ ಅಂತಂದರೆ ಇನ್ನು ಕೋರ್ಟು ಕಚೇರಿಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ ಇದನ್ನು ನಾವು ಹೇಗೆ ನಿರೀಕ್ಷೆ ಮಾಡಲಿಕ್ಕಾಗ್ತದೆ? ಬಹಳ ಮುಖ್ಯವಾಗಿ ನಾವು ಈ ವಿಷಯವನ್ನು ಗಮನಿಸಬೇಕು. ಇವು ಪೊಲೀಸ್ ಸ್ಟೇಷನ್ ಮೂಲಕನೋ ಅಥವಾ ಕಾನೂನು ಕಾಯ್ದೆಗಳ ಮೂಲಕವೋ ಬಗೆಹರಿಯುವಂತಹ ಸಮಸ್ಯೆ ಅಲ್ಲ. ಅದರ ಜೊತೆಗೆ ಸೋಷಿಯಲ್ ಸ್ಟಿಗ್ಮಾ ಇದೆ. ಸೊಸೈಟಿ ಏನು ಮಾಡ್ತದೆ, ಆ ತರಹದ್ದು ಓಡೋಗಿರುವಂತಹವ್ರನ್ನ ಐಸೋಲೇಟ್ ಮಾಡ್ತಾರೆ. ಅವರ ಫ್ರೆಂಡ್ಸ್ ಮಾತ್ರನೇ ಅವ್ರನ್ನ ಆಕ್ಸೆಪ್ಟ್ ಮಾಡೋದು. ಎಸ್ಪೆಷಲಿ ಸಣ್ಣ ಸಣ್ಣ ವಯಸ್ಸಿನ ಹುಡುಗಿಯರು ಮುಂದೆ ಅದು ಅವರಿಂದ ತಿರಸ್ಕಾರಕ್ಕೆ ಒಳಗಾಗಬಹುದು, ಅವರು ಏಕಾಂಗಿತನವನ್ನು ಅನುಭವಿಸಬಹುದು, ತುಂಬ ತೊಂದರೆಗಳನ್ನ ಅನುಭವಿಸ್ತಾ ಹೋಗ್ತಾರೆ. ಅವಳು ಹಾಗೆ ಮಾಡಿದ್ಲು ಅಂತ ಹೇಳಿ ಮನೆಯವರು ಅವರನ್ನು ಸಂಪೂರ್ಣವಾಗಿ ಬಿಡುವಂತಹ, ನಮ್ಮ ಮನೆತನಕ್ಕೆ ಅಥವಾ ನಮ್ಮ ಮನೆಗೆ ಕೆಟ್ಟ ಹೆಸರು ತಂದರು ಅಂತ ಹೇಳಿ ಅವ್ರನ್ನ ತಿರಸ್ಕಾರ ಮಾಡುವಂಥದ್ದು ಇರ್ತದೆ. ಇಷ್ಟೆಲ್ಲದ್ರ ಜೊತೆಗೆ ಆ ಮಕ್ಕಳಿಗೆ ಓಡಿ ಹೋದಂತಹ ಹೆಣ್ಣು ಮಗುವಾಗಲಿ ಗಂಡು ಮಗುವಾಗಲಿ ಅದೊಂಥರ ಪ್ರಿಮೆಚ್ಯೂರ್ ರೆಸ್ಪಾನ್ಸಿಬಿಲಿಟಿ ಮತ್ತು ಕಾನ್ಫ್ಲಿಕ್ಟ್ ಉಂಟಾಗ್ತಾ ಹೋಗ್ತದೆ. ಅವರಿಗೆ ಆಂಗ್ಸೈಟಿ ಶುರುವಾಗ್ತದೆ, ಡಿಪ್ರೆಷನ್ ಶುರುವಾಗ್ತದೆ, ಈವನ್ ಅದೆಲ್ಲವೂ ಅವರಿಗೆ ತೊಂದರೆ ಉಂಟಾಗ್ತಾ ಹೋಗ್ತದೆ. ಯಾವ ಸಮಯದಲ್ಲಿ ಓದಬೇಕು, ಯಾವ ಸಮಯದಲ್ಲಿ ಅವರ ಕೆರಿಯರ್ನ ಡೆವಲಪ್ ಮಾಡ್ಕೊಳ್ಬೇಕು, ಅವರಲ್ಲಿರುವ ಸ್ಪೆಷಲ್ ಇಂಟ್ರೆಸ್ಟ್ಗಳನ್ನೆಲ್ಲನೂ ಅವರು ತಮ್ಮ ಪ್ರತಿಭೆಗಳನ್ನು ಅನಾವರಣ ಮಾಡ್ಕೊಳ್ಬೇಕು, ಎಕ್ಸ್ಪ್ಲೋರ್ ಮಾಡ್ಕೊಳ್ಬೇಕು. ಅಂತಹ ಸಮಯದಲ್ಲಿ ಅವರು ಅನಗತ್ಯವಾಗಿ ಇಂತಹ ಒಂದು ಜಾಲದಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಕೆಲವು ಸಲ ಅವರು ಅನ್ಪ್ರಿಪೇರ್ಡ್ ಪೇರೆಂಟ್ಸ್ ಆಗೋಗ್ತಾರೆ. ಕೆಲವು ಐಡಿಯಾಗಳಿದೆ, ಓಡೋದ ಮೇಲೆ ಮದುವೆ ಮಾಡ್ಕೊಂಡ ಮೇಲೂ ಮನೆಯವರು ದೂರ ಇಟ್ಟಿದ್ದಾರೆ ಅಂದರೆ ಮಗು ಆದಮೇಲೆ ಸರಿ ಹೋಗ್ಬಿಡ್ತಾರೆ, ಹತ್ರ ಬರ್ತಾರೆ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಮಗುನೂ ಕೂಡ ಮಾಡ್ಕೊಂಡ್ಬಿಡ್ತಾರೆ. This is unprepared parenthood. Young couples lack of a maturity and resource to raise children.
ಅವ್ರಿಗೆ ಅದ್ರ ಬಗ್ಗೆ ಮೆಚುರಿಟಿನೇ ಇರೋದಿಲ್ಲ. ಅದರಿಂದ ಏನಾಗ್ತದೆ, ಅವರ ವೈಯಕ್ತಿಕ ಒತ್ತಡಗಳು ಹೆಚ್ಚಾಗ್ತಾ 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 ಒಂದು ಒಳ್ಳೆಯ ಆದಾಯ ಇರೋದಿಲ್ಲ, ಆರ್ಥಿಕ ಭದ್ರತೆ ಇರೋದಿಲ್ಲ, ಅದನ್ನೆಲ್ಲವನ್ನ ಅವ್ರಿಗೆ ಸರಿಯಾಗಿ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸರಿಯಾದ ಹ್ಯೂಮನ್ ಸಪೋರ್ಟ್ ಕೂಡ ಅಲ್ಲಿ ಇಲ್ಲದೆ ಹೊರಟೋಗುತ್ತೆ. ತುಂಬ ಕಾನ್ಫ್ಲಿಕ್ಟ್ಗಳಾಗ್ತಾ ಹೋಗುತ್ತೆ. ನಾವು ಈ ವಿಷಯದಲ್ಲಿ ಆ ಓಡಿ ಹೋಗುವ ಮಕ್ಕಳನ್ನು ದೂರುವ ಬದಲು ನಮ್ಮ ಪಾತ್ರ ಏನಿದೆ ಅಂತ ಅನ್ನೋದನ್ನು ನೋಡಬೇಕಾಗ್ತದೆ. ಅವರಲ್ಲಿ ಉಂಟಾಗುವಂತಹ ಸಹಜವಾದಂತಹ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋದು, ಅದರ ಬಗ್ಗೆ ಮುಕ್ತವಾಗಿ ಮಾತಾಡೋದು, ಡೂಸ್ ಅಂಡ್ ಡೋಂಟ್ಸ್ ಇವುಗಳಲ್ಲಿ ಇಲ್ಲದೆ ಅವರ ಸಮಸ್ಯೆ ಏನು ಅನ್ನೋದನ್ನು ತಿಳ್ಕೊಳ್ಳೋದು, ಅವರಿಗೆ ಪಿಯರ್ ಪ್ರೆಷರ್ ಒಳಗಾದರೂ ಕೂಡ ನಾವು ಹೇಗೆ ನಿನಗೆ ಸಪೋರ್ಟ್ ಮಾಡ್ತೀವಿ ಅಂತ ಅನ್ನೋವಂಥದ್ದನ್ನು ಅವರಿಗೆ ಮನವರಿಕೆ ಮಾಡಿಕೊಳ್ಳೋದು, ಇಂತಹದನ್ನೆಲ್ಲನೂ ಮಾಡಬೇಕಾಗ್ತದೆ. ಮನೆಯವರ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಈ ಮಕ್ಕಳು, ಓಡೋದಂಥ ಮಕ್ಕಳು, ಅಲ್ಲಿ ಹುಟ್ಟಿದಂತಹ ಮಕ್ಕಳಿಗೆ ಸರಿಯಾದಂತಹ ನ್ಯಾಯ ಒದಗಿಸೋದಕ್ಕಾಗೋದಿಲ್ಲ. ಫ್ಯಾಮಿಲಿ ಎನ್ವೈರ್ನ್ಮೆಂಟ್, ರಿಲೇಷನ್ಶಿಪ್ದು ಒಂದು ಬಾಂಧವ್ಯವನ್ನು ಒದಗಿಸ್ಲಿಕ್ಕಾಗೋದಿಲ್ಲ. ಅಷ್ಟೇ ಅಲ್ಲದೆ ಆ ಮಗುವಿಗೆ ಸರಿಯಾದ, ಇವರು ಯಾವಾಗಲೂ ಒತ್ತಡದಲ್ಲಿರುವುದರಿಂದ ಒತ್ತಡವನ್ನು ಹೊರಗೆ ಹಾಕಲಿಕ್ಕೆ ಇವರು ಪರಸ್ಪರ ದೂರುವುದು, ಜಗಳಕ್ಕೆ ಕಾರಣ ಆಗುವುದು, ಪ್ರಾರಂಭದಲ್ಲಿ ಕಂಡಂತಹ ಆಕರ್ಷಣೆ ಕ್ರಮೇಣ ಅದು ಡೈಲ್ಯೂಟ್ ಆಗ್ತಾ ಹೋಗ್ತದೆ. ಈ ಪ್ರಾರಂಭದಲ್ಲಿ ಒಂದು ಅನ್ನಿಸ್ತದೆ, ಅದೊಂದು ಬಯಾಲಜಿಕಲ್ ಒಂದು ಅರ್ಜ್ ಉಂಟಾಗಿರುತ್ತದೆ. ಅದು ಈ ಪ್ರೇಮ, ಕಾಮ, ಈ ಸೆಳೆತ ಇವೆಲ್ಲವೂ ಕೂಡ ಉಂಟಾಗಿದ್ದು ನಂತರ ಕ್ರಮೇಣ ಅದು ಡೈಲ್ಯೂಟ್ ಆಗ್ತಾ ಹೋಗ್ತದೆ. ಆಗ ನಿಜವಾದಂತಹ ಪರಿಸ್ಥಿತಿ, ಒತ್ತಡಗಳು ಅವರಿಗೆ ಕಾಡೋದಕ್ಕೆ ಶುರುವಾಗ್ತದೆ. ಹಾಗಾಗಿ ದೊಡ್ಡವರಾದವರು, ಶಿಕ್ಷಕರಾಗಲಿ, ಕಾಲೇಜು ಅಥವಾ ಸ್ಕೂಲ್ಗಳಲ್ಲಿರೋ ಶಿಕ್ಷಕರಾಗಲಿ, ಮನೆಯಲ್ಲಿರುವಂತಹ ಪೇರೆಂಟ್ಸ್ಗಳಾಗಲಿ, ಮಕ್ಕಳು ಇಂತಹ ಆಲೋಚನೆಗಳನ್ನು ಹೊಂದಿದ್ದಾರೆ ಅಥವಾ ಇಂಕ್ಲಿನೇಷನ್ಸ್, ಒಲವನ್ನು ಹೊಂದಿದ್ದಾರೆ ಅಂತಂದರೆ ಅವರ ಜೊತೆಗೆ ಮುಕ್ತವಾಗಿ ಮಾತಾಡುವುದು ಮತ್ತು ಅವರನ್ನು ಸರಿಯಾದ ಆಪ್ತ ಸಮಾಲೋಚನೆಗೆ ಕರ್ಕೊಂಡು ಹೋಗೋದು ಬಹಳ ಮುಖ್ಯವಾಗ್ತದೆ. At the family level really we need to work. ಯಾಕೆ ಅಂತಂದರೆ ಈ ಕಮ್ಯುನಿಕೇಷನ್ ನಾವು ಅವ್ರ ಜೊತೆನಲ್ಲಿ ಓಪನ್ ಆಗಿ ಇಟ್ಕೊಳ್ಳಿಲ್ಲ ಅಂತಂದರೆ ನಮ್ಮ ರಿಲೇಷನ್ಶಿಪ್ ಮಕ್ಕಳ ಜೊತೆಗೆ ಜಡ್ಜ್ಮೆಂಟಲ್ ಆಗಿ ಇರಕೂಡ್ದು. ನೀನು ಹೇಳಿದಷ್ಟು ಕೇಳಬೇಕು, ನೀನು ಹಿಂಗೆ ಮಾಡಬೇಕು, ನೋ.
ನಾವಿದ್ದಂಗೆ ನೀನು ಇರಬೇಕು, ಈ ಖಂಡಿತ ಇಲ್ಲ. ನಮ್ಮ ಮತ್ತು ಅವರ ಮಧ್ಯದಲ್ಲಿರುವಂತಹ ಎಮೋಷನಲ್ ಬಾಂಡಿಂಗ್ನ ಬಲಗೊಳಿಸ್ಕೊಳ್ಬೇಕು. ಅವರಿಗೆ ನಮ್ಮ ಹತ್ರ ಎಲ್ಲವನ್ನ ಹೇಳ್ಕೊಳ್ಳೋದಕ್ಕೆ ಸೇಫ್ ಅಂತ ಅನ್ನಿಸ್ಬೇಕು. ಮೊಟ್ಟ ಮೊದಲನೇದಾಗಿ ನಾವು ಕಂಟ್ರೋಲ್ ಮಾಡುವ ಬದಲು ಗೈಡೆನ್ಸ್ ಮಾಡಬೇಕು. ಈ ಅಡೋಲಸೆಂಟ್ಗೆ ಒಂದು ಸ್ಪೇಸ್ ಇರುತ್ತೆ, ಅದನ್ನು ನಾವು ಮಾನಿಟರ್ ಮಾಡೋಣ, ಆದರೆ ರಿಸ್ಟ್ರಿಕ್ಟ್ ಮಾಡೋದಲ್ಲ. ಅದನ್ನು ನಾವು ಗಮನಿಸ್ಕೊಳ್ಬೇಕು. ಅವರು ಸ್ನೇಹಪೂರ್ವಕವಾಗಿ ನಮ್ಮ ಜೊತೆ ಮಾತಾಡ್ಕೊಳ್ಳೋ ಹಾಗಿರಬೇಕು. ಅವರ ಪ್ರೈವಸಿಗೆ ನಾವು ರೆಸ್ಪೆಕ್ಟು ಕೊಡಬೇಕು ಮತ್ತು ಅವರನ್ನು ಟ್ರಸ್ಟ್ ಮಾಡಬೇಕು. ಯಾವಾಗ ನಾವು ಅವರನ್ನು ವಿಶ್ವಾಸಿಸುತ್ತಿಲ್ಲ ಅಂತಂದಾಗ ಅವರಿಗೆ ನಮ್ಮ ಬಗ್ಗೆ ಅಸಹನೆ ಸಹಜವಾಗಿ ಉಂಟಾಗ್ತಾ ಹೋಗ್ತದೆ. ಅದು ಬಿಟ್ಟಂತೆ ಇನ್ನು ಶಾಲೆಗಳಲ್ಲಿ ಕೆರಿಯರ್ ಗೈಡೆನ್ಸು ಮತ್ತು ಅಡೋಲಸೆಂಟ್ ಪಿಯರ್ ಪ್ರೆಷರ್ ಇವುಗಳ ಬಗ್ಗೆ ಅವೇರ್ನೆಸ್ ಕೊಡುವಂತಹ ಕಾರ್ಯಕ್ರಮಗಳಾಗಬೇಕು. ಮತ್ತು ಹೆಲ್ದಿ ಜೆಂಡರ್ ಇಂಟರಾಕ್ಷನ್ಸ್ಗಳು ಸ್ಕೂಲು ಮತ್ತು ಕಮ್ಯುನಿಟಿ ಆ್ಯಕ್ಟಿವಿಟೀಸ್ಗಳೆಲ್ಲ ಆಗಬೇಕು. ಗಂಡು ಮತ್ತು ಹೆಣ್ಣು ಒಂದು ಮಾತನಾಡಿದ ತಕ್ಷಣ ಅದಕ್ಕೊಂದು ಬಣ್ಣ ಕಟ್ಟುವಂತಹದ್ದು ಆ ಪೂರ್ವಗ್ರಹ ಪೀಡಿತ ಮನಸ್ಥಿತಿಯಿಂದ ಹೊರಗಡೆಗೆ ಬರಬೇಕಾಗ್ತದೆ. ಮತ್ತು ಒಂದು ವೇಳೆ ತಮ್ಮ ಮಗುವು ತಪ್ಪೇ ಮಾಡಿದರೂ ಕೂಡ ಆ ಮಗುವನ್ನು ಖಂಡಿಸುವ ಬದಲು, ನಿಂದಿಸುವ ಬದಲು, ತಿರಸ್ಕರಿಸುವ ಬದಲು, ಸಂಬಂಧವನ್ನು ಕಡಿದುಕೊಳ್ಳುವ ಬದಲು ತಪ್ಪು ಆಗಿದೆ ಅದನ್ನು ಸರಿಪಡಿಸಿಕೊಳ್ಳುವ ವ್ಯಕ್ತಿಯಾಗಿ ನೀನು ಮತ್ತು ನಿನ್ನ ಜೀವನ ನಮಗೆ ಬಹಳ ಮುಖ್ಯ ಅಂತ ಅನ್ನುವುದರ ಬಗ್ಗೆ ನಾವು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಎಸ್, ಅಫ್ಕೋರ್ಸ್ ಆ ಜೀವ ಮತ್ತು ಆ ಜೀವದ ಜೀವನ ನಮಗೆ ಮುಖ್ಯ. ಇದೊಂದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ಸರ್ಕಾರ ತನ್ನ ಕಾಯ್ದೆಗಳ ಮೂಲಕ ಮತ್ತು NGOಗಳು, ಶಾಲೆ, ಕುಟುಂಬ, ಒಟ್ಟಾರೆ ಸಮಾಜ ನಮ್ಮ ಮುಂದಿನ ಪೀಳಿಗೆಗೆ ಹೇಗೆ ಎಚ್ಚೆತ್ಕೊಳ್ತಾರೆ ಮತ್ತು ಅವರ ಜೊತೆಗೆ ಜೊತೆ ಜೊತೆಯಾಗಿ ಹೇಗೆ ಇರ್ತಾರೆ ಅಂತ ಅನ್ನೋದು ಬಹಳ ಮುಖ್ಯ. ಅವರಿಗೆ ನಮ್ಮ ಮೇಲೆ ವಿಶ್ವಾಸ ಬರುವ ಹಾಗೆ ನಾವು ನಡ್ಕೊಳ್ಳದೆ ಹೋದರೆ ಅವ್ರು ಇನ್ಯಾರನ್ನ ಟ್ರಸ್ಟ್ ಮಾಡ್ತಾರೆ? ಅಫ್ಕೋರ್ಸ್ ಅವರ ಏಜ್ ಗ್ರೂಪ್ನವರು, ಅವರ ಪಿಯರ್ ಗ್ರೂಪ್ ಅವರಷ್ಟೇ ಬುದ್ಧಿ ಉಳ್ಳವರು, ಹಿಂದಿನ ಅನುಭವ ಇಲ್ಲದ, ಮುಂದಿನ ದೂರದೃಷ್ಟಿ ಇಲ್ಲದ, ಅವರಿಗೆ ಆ ಹೊತ್ತಿನ ಹಿತ ಮುದ ಅದನ್ನು ಮಾತ್ರ ನೋಡುವಂತಹ ಆ ಮಕ್ಕಳಿಗೆ ನಾವು ನೆರವಾಗಬೇಕು. ನಿಂದನೆ, ಖಂಡನೆ, ಡೂಸ್ ಅಂಡ್ ಡೋಂಟ್ಸ್ನಲ್ಲಿ ಅವ್ರನ್ನ ರಿಸ್ಟ್ರಿಕ್ಟ್ ಮಾಡಿದ್ರೆ ಅವರು ನಮ್ಮಿಂದ ತಪ್ಪಿಸ್ಕೊಳ್ಳೋದಕ್ಕೆ ಹೋಗ್ತಾರೆ. ಒಂದು ನಮಗೆ ಎದುರು ಬೀಳ್ತಾರೆ, ಅಥವಾ ನಮ್ಮಿಂದ ಪಲಾಯನವ ಮಾಡ್ತಾರೆ.
ಇದೊಂದು ಸಹಜವಾದ್ದು, ನಾವು ಗಮನಿಸ್ಕೊಳ್ಳೋಣ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.